ಸುರೇಶ್ ಅಣ್ಣ
ಸಾಯಂಕಾಲ ಬರ್ತಾರೆ. ಬಾಲಾಜಿ ಮಂಡಲದಲ್ಲಿ ಮೂರು ಸಲ ಎಂ ಎಲ್ ಎ ಆಗಿದ್ದಾರೆ.
Sir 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 sir
ಕೆಲಸ ಒಳ್ಳೆ ರೀತಿಯಲ್ಲಿ ಆಗಬೇಕು, ತಮ್ಮ ಆಶೀರ್ವಾದ ಮಾಡಬೇಕು.
ಬಟನ್ ಕುಲ್ಲರ ನೀವು. ಬಟನ್ ಕುಲ್ಲೆ. ಕುಲ್ಲೆ ಕುಲ್ಲೆ ಅಡೆ ಕುಲ್ಲೆ. ಹಾಂ.
ವರ್ಷದಲ್ಲಿ ಮೂರು ಸಲ ಲಕ್ಷ ಜನ.
ಫುಲ್ ಇದೆ ಏನು.
ಈಗ ಮಾಡ್ಲಿಕ್ಕೆ ತುಂಬಾ ಸಮಯ ಆಯ್ತು.
ತುಂಬಾ ತುಂಬಾ
ಎಷ್ಟು ಟೈಮ್ ಆಯ್ತು?
ಈಗ ನಾ- ಈಗ ಒಂದು ಎರಡು ವರ್ಷದಿಂದ ಸ್ಪೀಡ್ ಇದೆ. ಒಟ್ಟು ಪ್ರಾರಂಭಿಸಿ ಇಲ್ಲಿ ಕೂಡ ಒಂಬತ್ತರ ಇದು ನವದುರ್ಗೆಯರ ಪ್ರತಿಗೆ ಇದು ಒಂದು.
ಭಾರತದಲ್ಲಿ ಆಧ್ಯಾತ್ಮಿಕತೆಗೆ ಒಂದು ಹೊಸ ಉತ್ಸಾಹ, ಹುರುಪು ಬಂದಿದೆ.
ಕೆಂಪು ಕಲ್ಲಿನಲ್ಲಿ ಇಷ್ಟು ಸುಂದರವಾಗಿ ದೇವಸ್ಥಾನ ನಿರ್ಮಾಣವಾಗ್ತಾ ಇದೆ. ಇಲ್ಲಿ ಬಂದು ಭಕ್ತಾದಿಗಳು ಅವರ ಇಷ್ಟಾರ್ಥವನ್ನು ನೆರವೇರಿಸ್ಕೊಡ್ತಾರೆ, ಆ ದೇವಿಯ ಕೃಪೆಗೆ ಪಾತ್ರರಾಗ್ತಾರೆ. ಆ ಇದು ನಮ್ಗೆ ಈಗಲೇ ಕಾಣಿಸ್ತಾ ಇದೆ. ಎಲ್ಲ ಒಳ್ಳೇದಾಗಿ ಚೆನ್ನಾಗಿ ನಡೀಲಿ, ಇದನ್ನು ಹೆಚ್ಚು ಹೆಚ್ಚು ಅಭಿವೃದ್ಧಿಗೊಳ್ಳಲಿ ಈ ಕ್ಷೇತ್ರ. ಕ್ಷೇತ್ರದಿಂದ ಜನಗಳಿಗೂ ಅವರ ಶರೀರ ಆರೋಗ್ಯ ಮತ್ತೆ ಮನಸ್ಸಿನಲ್ಲಿ ಉತ್ಸಾಹ ಎರಡು ಉಂಟಾಗಲಿ ಅಂತ. ಸರ್ವಸ್ವರೂಪೇ ಸರ್ವೇಶಿ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೆ ದೇವಿ ನಮೋಸ್ತುತೆ. ಮಂಗಳವಾರ ಮಂಗಳಕರವಾದ ವಾರ. ಇವತ್ತು ತಾಯಿಯ ಈ ಸನ್ನಿ ಸಾನ್ನಿಧ್ಯದಲ್ಲಿ ನೀವೆಲ್ಲ ಸೇರಿದ್ದೀರ. ಯಾರಿಗೂ ಏನು ಕೊರತೆ ಇರೋದಿಲ್ಲ. ಮನಸ್ಸಿನಲ್ಲಿ ವಿಶ್ವಾಸ ಇಟ್ಕೊಂಡು ಮುಂದುವರಿರಿ. ಹೇಗೆ ಒಂದು ಮನೆಯ ತಾಯಿ ಇದ್ದಾಗ ಮಕ್ಕಳು ಬೇರೆ ಏನು ಯೋಚನೆ ಮಾಡ್ಬೇಕಾಗಲ್ಲ ಅಲ್ಲ, ಸಮಯಕ್ಕೆ ಸರಿಯಾಗಿ ಊಟನೇ ಕೊಡ್ ಸರಿಯಾದ ಊಟ ತಾಯಿ ಕೊಡ್ತಾರೆ. ಹಾಗೆ ದೇವಿಯ ಸಂರಕ್ಷಣೆ ಎಲ್ಲ ಇದೆ. ಮಹತ್ ಕಾರ್ಯ ಮಾಡ್ತಾ ಇದ್ದೀರಾ. ಇದು ಶತಮಾನಗಳ ತನಕ, ಹಲವಾರು ಶತಮಾನಗಳು ಉಳಿತಕ್ಕಂಥ, ಆ ಚಂದ್ರ ತಾರಕ ತನಕ ಉಳಿತಕ್ಕಂಥದ್ದು. ಕಲ್ಲಿನಲ್ಲಿ ಮಾಡಿದ್ದೀರಿ ಗುಡಿ. ಅದು ಬರೀ ಕಲ್ಲಲ್ಲ, ಆ ಕಲ್ಲಿನ ಜೊತೆಗೆ ಭಾವ ಭಕ್ತಿ ತುಂಬಿ ಮಾಡಿದ್ದೀರಿ. ಸುರೇಶ್ ಅವರು ಏನ್ ಕೆಲಸ ಮಾಡೋದು ಬಹಳ ಭಾವದಿಂದ ಮಾಡ್ತಾರೆ. ಅವ್ರು ನಿಮ್ಮೆಲ್ಲ ಟೀಮು ಎಲ್ಲ ಸೇರಿ ಪೂರ್ತಿ ಹೃದಯದಿಂದ ಈ ಕೆಲಸ ಮಾಡಿರೋದ್ರಿಂದ ಅದು ದೇವಿಯ ಅನುಗ್ರಹ ಪಾತ್ರರಾಗಿದ್ದೀರಾ. ಇಲ್ಲಿ ಬರೋರಿಗೆಲ್ಲ ಮನಸ್ಸಿಗೆ ಸಂತೋಷನೂ, ಕಾರ್ಯಸಿದ್ಧಿನೂ, ಇಷ್ಟಾರ್ಥ ಪೂರೈಕೆನೂ ಆಗಲಿ ಅಂತ ಹಾರೈಸಿ, ದೇವಿ ದೇವಿಯ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಹಲವಾರು ಚಮತ್ಕಾರಗಳು ನಡೀತಾನೆ ಇದೆ ದಿನ ದಿನನಿತ್ಯ. ಅದನ್ನ ಎಲ್ಲರೂ ಅನುಭವಕ್ಕೆ ಬರಲಿ, ಎಲ್ಲರೂ ಅದನ್ನು ಗುರುತಿಸಲಿ, ಧನ್ಯಭಾಗಿಗಳಾಗಲಿ ಜೀವನದಲ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಓಂ ಶಾಂತಿ.
ಇಡೀ ಜಗವನ್ನೇ ಅಂಗೈಲಿ ನೋಡಿ ನೋಡಿ ಜನಮನದ ಈ ಜೀವನಾಡಿ ನಾಡಿ. Udayavani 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 Udayavani.